Hi friends, welcome back to Mee Arpitha vlogs. ಇವತ್ತಿನ ವಿಡಿಯೋದಲ್ಲಿ ನಾನು ಬಾಯಲ್ಲಿಟ್ಟರೆ ಕರ್ಗೋಗೋ ಅಂತಹ ತುಂಬ ಸಾಫ್ಟಾಗಿರೋ ಅಂತಹ ದೂದ್ ಪೇಡನ ಮಾಡಿ ತೋರಿಸ್ತಾ ಇದ್ದೀನಿ. ಅಂಗನವಾಡಿನಲ್ಲಿ ಕೊಟ್ಟಿರೋ ಅಂತಹ ಹಾಲಿನ ಪುಡಿನ ಯೂಸ್ ಮಾಡಿಕೊಂಡು ನಾನು ಮನೆಯಲ್ಲೇ ತುಂಬ ಈಸಿಯಾಗಿ ದೂದ್ ಪೇಡನ ಹೇಗೆ ಮಾಡೋದು ಅಂತ ತೋರಿಸ್ತಾ ಇದ್ದೀನಿ. ತುಂಬಾ ರುಚಿಯಾಗಿರುತ್ತೆ ಫ್ರೆಂಡ್ಸ್, ಮಾಡೋದು ಕೂಡ ತುಂಬ ಈಸಿ. ಪಾಕ ಬರಿಸ್ಬೇಕಂತ ಇಲ್ಲ, ಏನಿಲ್ಲ. ತುಂಬ ರುಚಿಯಾಗಿ ಆ್ಯಂಡ್ ಈಸಿಯಾಗಿ ಪೇಡನ ಹೇಗೆ ಮಾಡೋದು ಅಂತ ನೋಡ್ಕೊಳ್ಳೋಣ ಬನ್ನಿ. ಸ್ಟವ್ ಮೇಲೆ ಕಮ್ಮಿ ಉರಿ ಇಟ್ಕೊಂಡು ಒಂದು ಪಾತ್ರೆನ ಇಟ್ಕೊಂಡು ನಾನು 1 ಸ್ಪೂನ್ ಆಗುವಷ್ಟು ತುಪ್ಪನ ಸೇರಿಸ್ಕೊತಾ ಇದ್ದೀನಿ. ಒಂದೇ ಒಂದು ಸ್ಪೂನ್ ತುಪ್ಪ ಸಾಕು. ಕಮ್ಮಿ ಉರಿನಲ್ಲಿ ಇಟ್ಕೊಳ್ಳಿ. ನಾನು 1 ಕಪ್ ಆಗುವಷ್ಟು ಹಾಲನ್ನು ತಗೊಂಡಿದ್ದೀನಿ. ಯಾವ ಕಪ್ನಲ್ಲಿ ಹಾಲನ್ನು ತಗೊಂಡಿರ್ತೀವೋ ನಾವು ಅದೇ ಕಪ್ನಲ್ಲಿ ನಾನು ಹಾಲಿನ ಪುಡಿನ ತಗೊತಾ ಇದ್ದೀನಿ. 2 ಕಪ್ ಆಗುವಷ್ಟು ನಾನು ಹಾಲಿನ ಪುಡಿನ ಸೇರಿಸ್ಕೊತಾ ಇದ್ದೀನಿ. ಇದು ಲೋ ಫ್ಲೇಮ್ನಲ್ಲಿ ಇಟ್ಕೊಂಡೇ ಮಾಡಬೇಕು. ಫುಲ್ ಕಂಪ್ಲೀಟಾಗಿ ಮುಗಿಯೋವರೆಗೂ ಅಷ್ಟೇ ನಾವು ಲೋ ಫ್ಲೇಮ್ನಲ್ಲೇ ಇಟ್ಕೊಂಡು ಮಾಡ್ಕೋಬೇಕಾಗುತ್ತೆ. ಇವಾಗ ನಾನು ಏನು ಗಂಟು ಇಲ್ದಲೇ ಇರೋ ಥರ ನೀಟಾಗಿ ಇದನ್ನು ಸ್ಪೂನ್ನ ಸಹಾಯದಿಂದ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ತುಂಬಾ ಗಂಟು ಆಗುತ್ತೆ. ನಾವು ಸ್ಟಾರ್ಟಿಂಗ್ನಲ್ಲೇ ಆದಷ್ಟು ಕಮ್ಮಿ ಎಷ್ಟು ಆಗುತ್ತೋ ಅಷ್ಟು ಗಂಟು ಇಲ್ದಲೇ ಇರೋ ಥರ ನೀಟಾಗಿ ಮಿಕ್ಸ್ ಮಾಡ್ಕೋಬೇಕಾಗುತ್ತೆ. ಸ್ಟಾರ್ಟಿಂಗ್ನಲ್ಲಿ ಮಿಕ್ಸ್ ಮಾಡಿಕೊಂಡ್ರೆ ನಾವು ನೀಟಾಗಿ ಮಿಕ್ಸ್ ಮಾಡ್ಕೊಂಡಂಗೆ ಆಮೇಲೆ ಗಂಟೆಲ್ಲ ಹೋಗ್ಸೋದಕ್ಕಾಗಲ್ಲ ಅದು ಬೆಂದಮೇಲೆ. ನೋಡಿ, ಈ ಥರ ಸ್ವಲ್ಪ ಸ್ವಲ್ಪ ಆಲ್ರೆಡಿ ಗಂಟು ಆಗ್ತಿದೆ. ಎಷ್ಟೇ ಕಮ್ಮಿ ಉರಿನಲ್ಲಿಟ್ಟರು ಗಂಟು ಆಗೇ ಆಗುತ್ತೆ. ನಾವು ಆದಷ್ಟು ಕಮ್ಮಿ ಆಗ್ದಲೇ ಇರೋ ಥರ ನಾವು ನೀಟಾಗಿ ಕೈ ಆಡಿಸ್ಕೋಬೇಕಾಗುತ್ತೆ. ಇದನ್ನು ಕಮ್ಮಿ ಉರಿನಲ್ಲಿ ಇಟ್ಕೊಂಡೆ ನಾನು ಈ ಥರ ಮಾಡ್ಕೋತಾ ಇದ್ದೀನಿ. ನೋಡ್ತಾ ಇದ್ದೀರಾ ನೀವು. ನೋಡಿ, ಈ ಥರ ಬಿಡ್ದಲೇ ಕೈ ಆಡಿಸ್ತಾನೇ ಇರಬೇಕು. ಆದಷ್ಟು ತಳ ಹಿಡಿದಲೇ ಇರೋಂತಹ ಪಾತ್ರೆನ ತಗೊಳ್ಳಿ. ಇದನ್ನು ಮಾಡೋದಕ್ಕೆ ತುಂಬ ಬೇಗ ತಳ ಹಿಡಿದ್ಬಿಡುತ್ತೆ, ಒತ್ತೋಗ್ಬಿಡುತ್ತೆ. ಹಾಗಾಗಿ ನೋಡಿ ಫ್ರೆಂಡ್ಸ್, ಈ ಥರ ಮಾಡ್ಕೋತಾ ಇದ್ದೀನಿ ನಾನು. ನೀಟಾಗಿ ಬಿಡ್ದಲೇ ಈ ಥರ ಕೈ ಆಡಿಸ್ತಾ ಇರಬೇಕು. ನೋಡಿ, ಇವಾಗ ಆಲ್ಮೋಸ್ಟ್ ಇದು ಗಟ್ಟಿ ಆಗ್ತಾ ಬರ್ತಿದೆ. ನೋಡ್ತಾ ಇದ್ದೀರಾ, ಇವಾಗ ತುಂಬ ನಯಸ್ಸು ಕಾಣಿಸ್ತಿದೆ, ಗಂಟುಗಳು ಕೂಡ ಕಾಣಿಸ್ತಿಲ್ಲ. ಸಣ್ಣ ಪುಟ್ಟ ಒಂದೊಂದು ಗಂಟಿದ್ರೆ ಏನಾಗಲ್ಲ, ಅದೇ ನಾವು ತಿನ್ನಬೇಕಾದ್ರೆ ಸರಿ ಹೋಗಲ್ಲ. ನೋಡಿ, ಇವಾಗ ಆಲ್ಮೋಸ್ಟ್ ತುಂಬ ತಿಕ್ಕಾಗಿ ಬರ್ತಿದೆ. ಎಷ್ಟು ಗಟ್ಟಿಗಾಗಿದೆ ಅಂತ ನೀವೇ ನೋಡ್ತಾ ಇದ್ದೀರಾ. ಕಮ್ಮಿ ಊರಿನಲ್ಲೇ ಇದು ಇಷ್ಟು ಗಟ್ಟಿಗಾಗಿರೋ ಅಂಥದ್ದು. ಬಿಡ್ದಲೇ ನಾನು ಕೈ ಆಡಿಸ್ಕೋತಾ ಇದ್ದೀನಿ. ಆದ್ರೂ ಸ್ವಲ್ಪ ಸ್ವಲ್ಪ ತಳ ಹಿಡ್ದಿದೆ, ನೋಡ್ತಿದ್ದೀರಾ. ಬಟ್ ಒತ್ತಬಾರ್ದು ಅಷ್ಟೇ, ಸ್ವಲ್ಪನಾದರೂ ತಳ ಹಿಡ್ದೇ ಹಿಡಿಯುತ್ತೆ ಮಾಡಬೇಕಾದ್ರೆ. ನೋಡಿ, ಈ ಥರ ಕೈ ಆಡಿಸ್ಕೊಳ್ತಾ ಇರಬೇಕು. ಆಲ್ಮೋಸ್ಟ್ ಇದು ಇಷ್ಟು ಗಟ್ಟಿ ಆಗಿದೆ. ಇವಾಗ ಇಷ್ಟು ಗಟ್ಟಿ ಆಗಿರೋದಕ್ಕೆ ನಾನು ಇವಾಗ ಏನು ಮಾಡ್ತಿದ್ದೀನಿ ಅಂತ ಅಂದರೆ, ನಾನು ಏನು ಕಪ್ನಲ್ಲಿ ಹಾಲಿನ ಪೌಡರು ಮತ್ತು ಹಾಲು ತೊಗೊಂಡಿದ್ದೆ ಅಲ್ವಾ, ಅದೇ ಕಪ್ ಮೆಷರ್ಮೆಂಟಲ್ಲಿ ನಾನು ಇವಾಗ ಇದಕ್ಕೆ 1 ಕಪ್ ಆಗುವಷ್ಟು ನಾನು ಸಕ್ಕರೆನ ಸೇರಿಸ್ಕೊತಾ ಇದ್ದೀನಿ. ಇಷ್ಟು ಗಟ್ಟಿ ಆಗುತ್ತಲ್ಲ ಆವಾಗಲೇ ನಾನು ಸಕ್ಕರೆನ ಸೇರಿಸ್ಕೋಬೇಕು. ನೋಡಿ, ಅದೇ ಕಪ್ ಮೆಷರ್ಮೆಂಟಲ್ಲಿ ನಾನು 1 ಕಪ್ ಆಗುವಷ್ಟು ಸಕ್ಕರೆನ ಸೇರಿಸ್ಕೊತಾ ಇದ್ದೀನಿ. ನೀವು ಸಕ್ಕರೆನ ಪುಡಿ ಮಾಡಿ ಕೂಡ ಸೇರಿಸ್ಕೋಬೋದು, ಇಲ್ಲ ಡೈರೆಕ್ಟಾಗಿ ಹಾಗೆ ಕೂಡ ಸೇರಿಸ್ಕೋಬೋದು. ನಾನಿಲ್ಲಿ ಹಾಗೇ ಹಾಕ್ಕೊತಾ ಇದ್ದೀನಿ ಸಕ್ಕರೆನ. ಇನ್ನೂ ಸ್ವಲ್ಪ ನೀವು ಸ್ವೀಟ್ ಜಾಸ್ತಿ ತಿಂತೀರಾ ಅಂತಂದರೆ ಇನ್ನೂ ಒಂದು 1/4 ಸ್ಪೂನ್ ಜಾಸ್ತಿ ಹಾಕ್ಕೊಂಡ್ರೂ ನಡೆಯುತ್ತೆ. ನಾನಿವಾಗ ಹಾಕಿರೋ ಮೆಷರ್ಮೆಂಟು ಇದು ಕರೆಕ್ಟು ಸ್ವೀಟು, ಜಾಸ್ತಿನೂ ಇಲ್ಲ ಕಡಿಮೆನೂ ಇಲ್ಲ.
ಇವಾಗ ನೋಡಿ, ಸಕ್ಕರೆ ಹಾಕ್ಕೊಂಡ್ಮೇಲೆ ನೀಟಾಗಿ ಮತ್ತೆ ಇನ್ನೊಂದು ಸಲ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಕಮ್ಮಿ ಉರಿನಲ್ಲೇ ಇಟ್ಕೊಂಡು ಮಾಡ್ಕೋತಾ ಇದ್ದೀನಿ. ಇದು ಸಕ್ಕರೆನಲ್ಲಿ ನೀರಿನ ಅಂಶ ಇರುತ್ತಲ್ವ, ಹಾಗಾಗಿ ಸಕ್ಕರೆ ಎಲ್ಲ ಕರಗಿದ ಮೇಲೆ ಇದು ವಾಟರ್ ಸ್ವಲ್ಪ ಮತ್ತೆ ಲೈಟಾಗಿ ನೀರಿನ ಅಂಶ ಎಲ್ಲ ಇಳ್ಕೊಂಡ್ಮೇಲೆ ಸ್ವಲ್ಪ ತೆಳು ಆಗುತ್ತೆ. ಮತ್ತು ನೋಡಿ, ಅದೇ ಕನ್ಸಿಸ್ಟೆನ್ಸಿ ಬರುತ್ತೆ, ಫಸ್ಟು ಸ್ಟಾರ್ಟಿಂಗಲ್ಲಿ ಏನಿತ್ತು ಅದೇ ಥರ. ಸೊ ಇವಾಗಲೂ ಕೂಡ ಅಷ್ಟೇ, ಕೈ ಬಿಡ್ದಲೇ ನಾವು ತಿರುಗಿಸ್ಕೊತಾನೇ ಇರಬೇಕು. ಅದು ಕೂಡ ಮತ್ತೆ ಗಟ್ಟಿ ಆಗುತ್ತೆ. ನೋಡಿ, ಈ ಥರ ತಿರುಗಿಸ್ಕೊತಾ ಇದ್ದೀನಿ. ತುಂಬಾ ರುಚಿಯಾಗಿರುತ್ತೆ, ತುಂಬ ಬೇಗನೂ ಆಗೋಗ್ಬಿಡುತ್ತೆ. ಸೇಮ್ ನಾವು ಬೇಕ್ರಿನಲ್ಲೆಲ್ಲ ತಿಂತೀವಲ್ಲ ಅದೇ ಟೇಸ್ಟ್ ಇರುತ್ತೆ, ಅದಕ್ಕಿಂತ ಇನ್ನೂ ಚೆನ್ನಾಗಿರುತ್ತೆ ಹಾಲಿನ ಪೌಡ್ರಲ್ಲಿ ಮಾಡೋದು. ಅಂಗನವಾಡಿನ ಪೌಡರಲ್ಲೇ ಅಂತ ಏನಿಲ್ಲ, ಬೇರೆ ಹಾಲಿನ ಪೌಡರಲ್ಲೂ ನಾವು ಮಾಡ್ಕೋಬೋದು. ನೋಡಿ, ಇವಾಗ ಎಷ್ಟು ತೆಳುವಾಗಿದೆ ಅಂತ. ಇವಾಗ ಮತ್ತೆ ಕೈ ಆಡಿಸ್ಕೊತಾ ಇದ್ದೀನಿ. ಇದಕ್ಕೆ ನಾನು ಒಂದು 3 ಕುಟ್ಟಿ ಪುಡಿ ಮಾಡಿರೋ ಅಂತಹ ಏಲಕ್ಕಿನ ಸೇರಿಸ್ಕೊತಾ ಇದ್ದೀನಿ. ಇದು ಫ್ಲೇವರ್ಗೋಸ್ಕರ ಅಷ್ಟೇ, ಇದು ಆಪ್ಷನಲ್, ಬೇಕಿದ್ದರೆ ನೀವು ಸೇರಿಸ್ಕೋಬೋದು, ಇಲ್ಲ ಅಂತಂದರೆ ಸ್ಕಿಪ್ ಮಾಡ್ಕೋಬೋದು. ಸ್ವೀಟ್ ಅಂದರೆ ಏಲಕ್ಕಿ ಇದ್ರೇ ಚೆನ್ನಾಗಿರುತ್ತೆ. ಇವಾಗ ನೋಡಿ, ಈ ಥರ ಗಟ್ಟಿ ಆಗ್ತಾ ಬರ್ತಿದೆ. ಮತ್ತು ಇವಾಗ ನೋಡಿ, ಮತ್ತೆ ಹಾಗೇ ತಿರ್ಗಿಸ್ಕೊತಾ ಇದ್ದೀನಿ ನಾನು. ಒಂದು 20 ಮಿನಿಟ್ಸಲ್ಲೆಲ್ಲ ಆಗೋಗ್ಬಿಡುತ್ತೆ ಇದು. ಸ್ವಲ್ಪ ಪ್ರೊಸೀಜರ್ ಏನಂದರೆ ಕೈ ಆಡಿಸ್ತಾನೆ ಇರಬೇಕು ಬಿಡ್ದಲ್ಲ ಅಷ್ಟೇ, ಅದು ಬಿಟ್ಟರೆ ಏನಿಲ್ಲ. ಇವಾಗ ನೋಡಿ, ಆಲ್ಮೋಸ್ಟು ಇವಾಗ ನೋಡ್ತಾ ಇದ್ದೀರಾ ಗಟ್ಟಿಗಾಗಿದೆ. ನಾನು ಆಲ್ರೆಡಿ ಅಂಗನವಾಡಿ ಹಾಲಿನ ಪೌಡ್ರಿಂದ 2 ರೆಸಿಪೀಸ್ನ ಮಾಡಿ ಹಾಕಿದ್ದೀನಿ. ಒಂದು ಗುಲಾಬ್ ಜಾಮೂನು ಮತ್ತು ಇನ್ನೊಂದು ಪಾಕ ಮಾಡಿ ಮಾಡಿರೋ ಅಂತಹ ಬರ್ಫಿನ. ಆ ವಿಡಿಯೋನ ಯಾರಾದರೂ ನೋಡಿಲ್ಲ ಅಂದರೆ ಡಿಸ್ಕ್ರಿಪ್ಷನ್ನಲ್ಲಿ ಲಿಂಕ್ನ ಹಾಕಿರ್ತೀನಿ, ಹೋಗಿ ಚೆಕ್ ಮಾಡಿ ಒಂದು ಸಲ. ಇವಾಗ ನೋಡಿ, ಆಲ್ಮೋಸ್ಟ್ ಇದು ತಿಕ್ನೆಸ್ ಇಷ್ಟು ಬಂದಿದೆ. ಇಷ್ಟು ಬಂತಂದರೆ ಸಾಕು. ಹಿಂಗೆ ತಿರುಗಿಸ್ಬೇಕಾದ್ರೆ ಅದು ಏನು ಸೌಟಿಗೆ ಅಂಟ್ಕೋಬಾರ್ದು, ಹಾಗೆಯೇ ಹಿಂಗೆ ರೌಂಡ್ ರೌಂಡಿಗೆ ಬರಬೇಕು, ಅವಾಗ ಆಗಿದೆ ಅಂತ ಅರ್ಥ. ನಾನು ಇಲ್ಲಿ ಒಂದು ತಟ್ಟೆಗೆ ನಾನು ಸ್ವಲ್ಪ ತುಪ್ಪ ಮತ್ತು ಬಾದಾಮನ್ನ ಹಾಕಿ ಇಟ್ಕೊಂಡಿದ್ದೆ. ಇದು ಆಪ್ಷನಲ್, ಬೇಕಿದ್ದರೆ ಹಾಕ್ಕೊಳ್ಳಿ ಬಾದಾಮನ್ನ, ಇಲ್ಲ ಅಂದರೆ ಬೇಡ. ಇವಾಗ ನೋಡಿ, ಒಂದು ಪ್ಲೇಟ್ಗೆ ನಾನು ಟ್ರಾನ್ಸ್ಫರ್ ಮಾಡ್ಕೊತಾ ಇದ್ದೀನಿ. ಇದನ್ನು ಹೀಗೇನೂ ಕೂಡ ಬಿಡ್ಬೋದು. ಸೊ ನಾನು ಇಲ್ಲಿ ಟ್ಯಾಪ್ ಟ್ಯಾಪ್ ಮಾಡ್ಕೊತಾ ಇದ್ದೀನಿ, ಬರ್ಫಿ ಆಕಾರಕ್ಕೆ ಮಾಡ್ಕೊತೀನಿ. ಇವಾಗ ಒಂದು ಸ್ಪೂನ್ ತುಪ್ಪನ ಹಾಕಿ ನಾನು ಈ ಥರ ಒಂದು ಬೌಲ್ನ ತೊಗೊಂಡು ನಾನು ಈ ಥರ ಟ್ಯಾಪ್ ಟ್ಯಾಪ್ ಮಾಡ್ಕೊತಾ ಇದ್ದೀನಿ. ಬರ್ಫಿ ಮಾಡಬೇಕಾದ್ರೆ ಎಲ್ಲ ನಾವು ಮಾಡ್ಕೊತೀವಲ್ಲ, ಸ್ವೀಟ್ಸ್ ಮಾಡಬೇಕಾದ್ರೆ ಆ ಥರ ಮಾಡ್ಕೊತಾ ಇದ್ದೀನಿ. ಬೇಗ ಆರ್ಕೊಳ್ಳುತ್ತೆ ಮತ್ತು ಏನು ಅಂಟ್ಕೊಳ್ಳೋದಿಲ್ಲ ಪ್ಲೇಟ್ಗೆ ಅನ್ನೋ ಉದ್ದೇಶಕ್ಕಷ್ಟೇ. ಮೇಲ್ಗಡೆ ಕೂಡ ನಾನು ಬಾದಾಮನ್ನ ನಾನು ಗಾರ್ನಿಷಿಂಗ್ಗೆ ಹಾಕ್ತಾಯಿದ್ದೀನಿ. ಇದು ಆಪ್ಷನಲ್, ಬೇಕಿದ್ದರೆ ಹಾಕ್ಕೊಳ್ಳಿ, ತಿನ್ನಬೇಕಾದ್ರೆ ಬಾಯಿಗೆ ಸಿಗ್ತಾಯಿದ್ರೆ ಚೆನ್ನಾಗಿರುತ್ತೆ ಅಂತ ಅಷ್ಟೇ. ಇವಾಗ ನೋಡಿ, ಮತ್ತೆ ಇನ್ನೊಂದು ಸಲ ಅದು ಒಳಗಡೆ ಎಲ್ಲ ಸೇರ್ಕೊಳೋ ಹಾಗೆ ಟ್ಯಾಪ್ ಟ್ಯಾಪ್ ಮಾಡ್ತಾಯಿದ್ದೀನಿ ನಾನು. ಇವಾಗ ಈ ಥರ ಆಗಿದೆ. ಇವಾಗ ಇದಕ್ಕೆ ನಾನು ಒಂದು ನೈಫ್ನ ತೊಗೊಂಡು ಒಂದು ಸ್ವಲ್ಪ ಈ ಥರ ರೌಂಡ್ ಶೇಪ್ ಮಾಡಿ ಇನ್ನೊಂದು ಲೈಟಾಗಿ ಏನು ಮಾಡ್ತೀನಿ ಅಂತಂದರೆ, ಬರ್ಫಿನ ನಾವು ಕಟ್ ಮಾಡ್ಕೋತೀವಲ್ವ ಸ್ವೀಟ್ಸು, ಆ ಥರ ನಾನು ಜಸ್ಟ್ ಈ ಥರ ಒಂದು 5 ಮಿನಿಟ್ಸ್ ಬಿಟ್ಟು ಈ ಥರ ಕಟ್ ಮಾಡ್ಕೊತಾ ಇದ್ದೀನಿ.
ಇದು ಬರ್ಫಿ ಮಾಡೋದಕ್ಕಲ್ಲ, ನಾನು ಈ ಥರ ಏನು ಕಟ್ ಮಾಡ್ಕೋತಿದ್ದೀನಿ ಅಂತ ಅಂದರೆ ನೀಟಾಗಿ ಸ್ವಲ್ಪನೂ ಅಂಟ್ಕೊಳ್ದಲೇ ಇರೋ ಥರ, ಪ್ಲೇಟ್ಗೆ ಅಂಟ್ಕೊಳ್ಳೋದಿಲ್ಲ, ನೀಟಾಗಿ ಬರುತ್ತೆ. ಹಾಗಾಗಿ ನಾನು ಈ ಥರ ಜಸ್ಟು ಮಾರ್ಕ್ ಮಾಡಿ ಬಿಡ್ತಾಯಿದ್ದೀನಿ. ಸ್ಪೂನಲ್ಲಿ ಕೂಡ ಎತ್ಕೊಳ್ಳೋದಕ್ಕೆ ಈಸಿ ಆಗುತ್ತೆ ಅಂತ ನೋಡಿ. ಇವಾಗ ಈ ಥರ ಮಾಡಿಬಿಟ್ಟು ನಾನು ಒಂದು 10 ನಿಮಿಷ ಬಿಟ್ಟು ಮತ್ತೆ ನಾನು ಮಾರ್ಕ್ ಮಾಡಿಬಿಟ್ಟಿದ್ದೆ ಅಲ್ವಾ, ಸ್ಪೂನಿಂದ ಈ ಥರ ನಾನು ತೊಗೊಳ್ತಾ ಇದ್ದೀನಿ. ತುಂಬ ಹೊತ್ತು ಬಿಡಬೇಡಿ, ಪೇಡ ಮಾಡೋದಕ್ಕೆ ಜಸ್ಟ್ ಒಂದು ಅರ್ಧ ಗಂಟೆ ಬಿಟ್ಟರೆ ಸಾಕಾಗುತ್ತೆ. ನೋಡಿ ಈ ಥರ ನನಗೆ ಯಾವ ಥರ ಬೇಕು ಶೇಪ್, ನಾನು ಆ ಥರ ಪೇಡ ಯಾವ ಥರ ಇರುತ್ತೆ ಆ ಥರ ಸಿಂಪಲ್ಲಾಗಿ ಈ ಥರ ನಾನು ರೌಂಡ್ ಶೇಪ್ ಮಾಡ್ಕೊತಾ ಇದ್ದೀನಿ. ನೋಡಿ ಬಾದಾಮ್ ಸ್ಲೈಸ್ ಕೂಡ ಕಾಣಿಸ್ತಿದೆ, ತಿನ್ನಬೇಕಾದ್ರೆ ಬಾಯಿಗೆ ಸಿಗುತ್ತೆ ಅದು. ಹಾಗಾಗಿ ನೀವು ಪ್ಲೈನ್ ಪೇಡ ಬೇಕು ಅಂದರೆ ನೀವು ಬಾದಾಮಿ ಏನು ಹಾಕ್ಕೋಬೇಡಿ, ಹಾಗೆ ಮಾಡ್ಕೋಬೋದು. ಅದೇ ರೀತಿ ನೋಡಿ ಸ್ಪೂನಲ್ಲಿ ಎಷ್ಟು ನೀಟಾಗಿ ಬರುತ್ತೆ. ನಾವು ಹಂಗೇ ಹಾಕಿಬಿಟ್ಟು ಎತ್ಕೊಳೋದಕ್ಕೋದ್ರೆ ಸ್ವಲ್ಪ ಅಂಟ್ಕೊಂಡಂಗೆ ಆಗುತ್ತೆ. ಈ ಥರ ಶೇಪ್ ಕುಯ್ದು ಬಿಟ್ಟರೆ ಅದು ಈಸಿಯಾಗಿ ಅಷ್ಟು ಎದ್ದು ಬರುತ್ತೆ. ಹಾಗಾಗಿ ನಾನು ಈ ಥರ ಮಾಡಿಕೊಂಡೆ. ಈ ಥರ ಉಳಿದಿರೋ ಅಂತಹ ಎಲ್ಲದನ್ನು ಈ ಥರ ರೌಂಡ್ ಶೇಪ್ ಮಾಡಿಕೊಂಡು ನೀಟಾಗಿ ಎಲ್ಲದನ್ನು ಅದೇ ರೀತಿ ನಾನು ಪೇಡಗಳನ್ನ ರೆಡಿ ಮಾಡಿಕೊಂಡೆ. ಅದು ತುಂಬಾ ರುಚಿಯಾಗಿರುತ್ತೆ, ಒಂದು ಸಲ ಮಾಡಿ ನೋಡಿ ನಿಜವಾಗ್ಲೂ. ಹಾಲು ಹಾಕಿ ಮಾಡ್ತೀವಿ ಅಲ್ವಾ, ತುಂಬ ರುಚಿ ಕೊಡುತ್ತೆ ಇದು. ಇದೇ ರೀತಿ ಉಳಿದಿರೋ ಅಂತಹ ಎಲ್ಲ ಪೇಡಗಳನ್ನು ನಾನು ರೆಡಿ ಮಾಡಿ ಎತ್ತಿಟ್ಕೊಂಡೆ. ಇದೇ ಸೈಜ್ಗೆ ಮಾಡಿಟ್ಕೊಂಡಿದ್ದೀನಿ. ಇವಾಗ ನೋಡಿ ಇಷ್ಟು ಆಗಿದೆ ಪೇಡಗಳು. ಇದಕ್ಕೆ ನಾನು ಗಾರ್ನಿಷಿಂಗ್ಗೆ ಅಂತ ಒಂದೊಂದು ಬಾದಾಮಿನ ಇಡ್ತಾಯಿದ್ದೀನಿ. ಇದು ಕೂಡ ಆಪ್ಷನಲ್, ಆ ಫೋಟೋಗೆ ಚೆನ್ನಾಗಿ ಬರುತ್ತೆ ಅಂತ ನಾನು ಈ ಥರ ಮಾಡ್ತಾಯಿದ್ದೀನಿ. ನೋಡೋದಕ್ಕೆ ಎಷ್ಟು ಕಲರ್ಫುಲ್ಲಾಗಿ ಕಾಣಿಸ್ತಿದೆ ನೋಡಿ, ಎಷ್ಟು ಸಾಫ್ಟಾಗಿ ಟೆಕ್ಸ್ಚರ್ ಬಂದಿದೆ ಅಂತ. ಸ್ವಲ್ಪನೂ ಕೂಡ ನಾನು ಕೈನಲ್ಲಿ ಎತ್ಕೋಬೇಕಾದ್ರೆ ಅದು ಒಂದು ಸ್ವಲ್ಪನೂ ಪ್ಲೇಟ್ಗೆ ಮೆತ್ಕೊಳ್ಳಿಲ್ಲ. ಸೊ ಇದು ಒಂದಿನ ಒಂದು ನೈಟ್ ಬಿಟ್ಟರೆ ಇದು ಫುಲ್ಲು ಡ್ರೈ ಆಗೋಗುತ್ತೆ ಫ್ರೆಂಡ್ಸ್. ತುಂಬಾ ರುಚಿಯಾಗಿರುತ್ತೆ, ಸ್ವಲ್ಪನೂ ಅಂಟ್ಕೊಳ್ಳೋದಿಲ್ಲ. ನೋಡಿ ನಾನು ಜಸ್ಟು ಮಾಡಿದ ತಕ್ಷಣ ತೋರಿಸ್ತಿದ್ದೀನಿ ನಿಮಗೆ. ಇವಾಗಲೇ ಇದನ್ನು ಒಂದು ಮುರಿದು ಕೂಡ ತೋರಿಸ್ತೀನಿ ನೋಡಿ. ಇವಾಗಲೇ ತೋರಿಸ್ತಾ ಇದ್ದೀನಿ ನೋಡಿ, ಒಂದನ್ನು ನಾನು ತಗೊಂಡು ಎಷ್ಟು ಈಸಿಯಾಗಿ ಕಟ್ಟಾಗುತ್ತೆ ಅಂತ ನೋಡ್ತಾ ಇದ್ದೀರಾ. ಒಂದು ಓವರ್ ನೈಟ್ ಇದನ್ನು ಬಿಟ್ಟರೆ ನಿಜವಾಗ್ಲೂ ಸೇಮ್ ಟೇಸ್ಟ್ ಬರುತ್ತೆ, ತುಂಬ ಡ್ರೈ ಆಗಿರುತ್ತೆ, ತಿನ್ನೋದಕ್ಕೆ ಕೂಡ ತುಂಬ ರುಚಿಯಾಗಿರುತ್ತೆ. ನೋಡಿದ್ರಿ ಅಲ್ವಾ ಪೇಡನ ಹೇಗೆ ಮಾಡೋದು ಅಂತ.
ಆಫ್ ಮಾಡು.
ಈ ವಿಡಿಯೋ ಇಷ್ಟ ಆಯಿತು ಅಂದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ. Thank you for watching.